ಈಗ ನೀವು ಸಾಕೋ ಶೈಲಿಗೂ ಮತ್ತೆ ಆ ಫಾರಂ ಆಗಲಿ ಗೋಶಾಲೆ ಸಾಕೋ ಶೈಲಿಗೂ ಏನು ಡಿಫ್ರೆನ್ಸು?
ಅವರು ಗೋಶಾಲೆನಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಹೋಗಿದ್ದೊತ್ತು ಬಂದು ಬತ್ತು ಅಂದ್ಬಿಟ್ಟು ಕಟ್ಟಿ ಒಂದೊಂದು ಸ್ವಲ್ಪ ಮೇವೋ ನೀರೋ ಎಸ್ಬಿಡ್ತಾರೆ. ಅದೇನು ಮಾಡುತ್ತೆ ಅಂದರೆ ದಿನೇ ದಿನೇ ಅದಕ್ಕೆ ಆಹಾರ ಸಾಕಾಗಲ್ಲ, ಅವಾಗ ಏನಾಗುತ್ತೆ ಲಾಸ್ ಆಗುತ್ತೆ, ಒಂದು ಸತ್ತೋಗ್ಬಿಡುತ್ತೆ. ಈಗ ಅವ್ರಿಗೇನು ದುಡ್ಡು ಬರ್ತಾ ಇರುತ್ತೆ, ಈಗ ಒಂದು ಹಸುಗೆ ಒಂದು 50-60 ರೂಪಾಯಿ ಡೈಲಿ ಚಾರ್ಜ್ ಮಾಡ್ತಾ ಇರುತ್ತೆ ಅವ್ರಿಗೆ ಗೌರ್ಮೆಂಟಿಂದ. ನಮಗೇನು ಬರಂಗಿಲ್ವಲ್ಲ, ಏನಪ್ಪ ನಮಗಿದೆ ಒಂದು ಸಂತತಿ, ನಮ್ಮ ಮನೆ ಮಕ್ಕಳು ಸಾಕೊಂಡಂಗೆ ನಾವು. ಆಮೇಲೆ ಏನಾಗುತ್ತಪ್ಪ ಅಂದರೆ ಈ ಜೈಲಲ್ಲಿ ಕೂಡಾಕಿದ ಮನುಷ್ಯನ ನೋಡಿ ಫ್ರೀಡಮ್ ಆಗಿ ಈಗ ಅಡ್ಡಾಡ್ಕೊಂಡು ಕಾಡು ಗುಡ್ಡ ಈ ಹೊಲ ಮನೆ ತೋಟ ತುಡುಕಿ ಅಡ್ಡಾಡ್ಕೊಂಡಿರೋ ಅಂತ ಮನುಷ್ಯನ ನೋಡಿ ಹಾಗೆ ಇದು ಹಾಗೆ. ಈಗ ಅವರು ಒಂಥರ ಈ ಜೈಲ್ ಶಿಕ್ಷೆ ಮಾಡ್ದಂಗೆ, ಈ ಗೋಶಾಲರು ಜೈಲ್ ಶಿಕ್ಷೆ ಮಾಡ್ದಂಗೆ.
ಹಸು ಮನ್ಸು ಚೆನ್ನಾಗಿರುತ್ತೆ,
ಇದಾಗಲ್ಲ, ನಾವು ಒಂದು ಮುಗುರಣ ಹಚ್ಚೋದಿಲ್ಲ, ಇಲ್ಲ ಒಂದು ಕೊಳ್ಳೂರಿ ಹಚ್ಚೋದಿಲ್ಲ. ನೋಡಿ ಅವರೆಷ್ಟು ಫ್ರೀಡಮ್, ಹೆಂಗೆ ಬೇಕಾದ್ರೂ ಉಣ್ಕೋಬೋದು, ತಿನ್ಕೊಬೋದು, ಅವ್ರು ಹೆಂಗೆ ಬೇಕಾದ್ರೂ ಆಟ ಆಡ್ಕೋಬೋದು. ಹಾಗಾಗಿ ನಮ್ಮ ಹಸುಗಳು ದಷ್ಟ ಪುಷ್ಟವಾಗಿ ಔಷಧಿ ಮೂಲಿಕೆ ಗಿಡಮೂಲಿಕೆ ಹೊಂದಿದ ಲೆಕ್ಕಾಚಾರಕ್ಕೆ
ಮನ್ಸಲ್ಲೂ ಚೆನ್ನಾಗಿ ಖುಷಿಯಾಗಿರ್ತವೆ.
ಖುಷಿಯಾಗಿರುತ್ತೆ. ಆಮೇಲೆ ಯಾವ ಸೊಪ್ಪು ಅದೇನು ಗಿಡ ಮೂಲಿಕೆ ಇದೆ, ಒಂದು ಗಿಡ ಮೂಲಿಕೆ ಇರ್ಬೋದು, ಯಾವುದಾದ್ರೂ ಒಂದು ಹುಲ್ಲು ಸೊಪ್ಪು ಇರ್ಬೋದು. ಕನಿಷ್ಠ ಅಂದ್ರೆ ಒಂದು ದಿವಸಕ್ಕೆ ಒಂದು 20-25 ಥರದ ಮೇವು ಸೊಪ್ಪಿಂದ ತಿನ್ನುತ್ತೆ.
ಅದೊಂದು ಕರುಗೆ ಯಾಕೆ ಗಂಟೆ ಕಟ್ಟಿದ್ದೀರಾ ಅದು?
ಅದು ಆ ಕರುನಾ ಅವಳು ಚಂದಕ್ಕೆ ಬಂದಿರೋದು, ಅದು ಸೂಜುಮಲ್ಲಿ ಅಂತ ಆ ಜಾತಿ ಹಳ್ಳಿಕಾರಲ್ಲಿ ಪ್ಯೂರ್ ಜಾತಿ ಅಂದರೆ ಅದೊಂದು ನನ್ನ ಹಸಿನಲ್ಲಿ ಹುಟ್ಟಿರೋ ಅಂಥದ್ದು. ಅದು ಆ ಬೀಜನೇ ಬೇರೆ. ಅದು ಈ ಹಸಿಂದದು ನೋಡಿ ಸರ್, ಈ ಹಸಿಂದಿದು ಇದು ನಮ್ಮ ಮನೆ ಹಸನೆ. ಈ ಹಸಿನಂತ ಹಸುನ ಕರು ಅದು ನೋಡಿ, ಇದು ಹಸು ತುಂಡು ಇರೋದು, ಕರು ಅಂಥದ್ದು ಬಿದ್ದಿದೆ. ಹಾಗಾಗಿ ಅದನ್ನು ಸುಮಾರು ಜನ ರೈತರು ನಮ್ಮ ಭಕ್ತರು ಕೇಳಿದರು, ಕೊಡಿ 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 ಅಂತ. ಇಲ್ಲಪ್ಪ ನಾನು ಕೊಡೋದಿಲ್ಲ ಅದನ್ನು, ಅವಳು ಶೋಕಿ ಸಾಕೊಂಡಿದ್ದೀನಿ ಇದು ಬಿಡಲಿ ಅಂತೇಳಿ. ನೋಡಿ ಅದು ಒಂದು 8-9 ತಿಂಗಳು ಕರು ಅದು. ಎಷ್ಟು ಸೋಜಿಗೋಗಿ ಬಂದೈತಿ ಅಂದರೆ ಒಂದು ಪಿನ್ ಪಾಯಿಂಟು ಗಂಧವೇಗಲಾಗಲಿ, ಕೆಳಗಡೆ ಗಡ್ಡನ ಆಗಲಿ, ಮತ್ತು ಇನ್ನೊಂದಾಗಲಿ ಶಾರ್ಪು, ಮತ್ತು ಒಂಥರ ಈ ಸೂಜಿ ಮಲ್ಲಿ ಬಂದಂಗೆ ಭಾಳ ಚೆನ್ನಾಗಿದೆ ಅದು.
ನಿಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ತಳಿಯ ಹಳ್ಳಿಕಾರಿದೆ ಬರುತ್ತಾ?
ಇಲ್ಲ ಇಲ್ಲ, ಎರಡೇ ಥರದ್ದು ನನ್ನ ಹತ್ರ ಇರೋದು. ಸೂಜಿ ಮಲ್ಲಿ ಅಂದರೆ ಅದು ಶೋಕಿ ಎತ್ತು ಸಾಕ್ತಾರಲ್ಲ, ಆ ಎತ್ತನ್ನ ಹಸುಗಳು ನೋಡಿ ಇದಿದೆ, ಆ ಎತ್ತು ಆ ಓರಿ ಇದ್ರಲ್ಲಿ ಬರುತ್ತೆ ಈ ಹಸುವಿನಲ್ಲಿ.
ಯಾವ್ದಾವ್ದಿದೆ?
ಆಮೇಲೆ ಹಿಡಿದ್ನಲ್ಲ ಈ ಹಸುವಲ್ಲಿ ಬರುತ್ತೆ, ಆಮೇಲೆ ಈ ಹಸುವಿನಲ್ಲಿ ಬರುತ್ತೆ, ಒಂದು ನಾಲ್ಕು ಅಲ್ಲಿ ಇನ್ನೊಂದಿದೆ ಆ ಹಸುವಿನಲ್ಲಿ ಬರುತ್ತೆ, ಒಂದು 5-6 ಹಸು ನಮ್ಮ ಆ ಶೋಕಿ ಎತ್ತು ಬರುತ್ತೆ. ಅಂದರೆ ಅವ್ರ ಶೋಕಿ ಎತ್ತು ಬರುತ್ತೆ ನಮ್ಮದು, ಅಂದರೆ ಸಿಟ್ಟು ಮಾಡುತ್ತೆ, ಅದು ಸಿಟ್ಟು ಮಾಡಲ್ಲ, ಅದು ಕಾಸಂದಿ ನುಗ್ಗಿರು ಏನು ಮಾಡಲ್ಲ. ಇದು ನಮ್ಮದು ಭಾಳ ರಾಶಿ ಮಾಡುತ್ತೆ, ಯಾಕೆಂದರೆ ಮನುಷ್ಯರು ಮಕ್ಕಳು ಮುಟ್ಟಾಡಿರಲ್ಲ, ಅವ್ರು ಸಣ್ಣದ್ರಿಂದನೇ ಪಳಗಿಸಿರ್ತಾರೆ, ಹಾಗಾಗಿ ಅದು ಹಂಗೆ ಬಂದಿರುತ್ತೆ. ಇದು ನಮ್ಮದು ಹಾಗಾಗಿ ಹಿಂಗೆ ಜೋರು ಸಿಟ್ಟು ಮಾಡುತ್ತೆ ಮನುಷ್ಯರು, ದೊಡ್ಡ ದೊಡ್ಡ ಮನುಷ್ಯರು ಕಂಡ್ರೆ.
ಇನ್ನು ಉಳಿದವೆಲ್ಲ ಯಾವ ಇದಕ್ಕೆ ಬರುತ್ತೆ? ಅದು ಅಂಡ ಬಂಡ ಎಲ್ಲ ಇದೆ.
ಇದು ಒಂದು ಎರಡನೇ ಪಾಯಿಂಟಿಗೆ ಬರುತ್ತೆ. ಈಗ ಸೂಜ್ ಮಲ್ಲಿ ಅಂದರೆ ಒಂದನೇ ಪಾಯಿಂಟು ಫಸ್ಟ್ ಕ್ವಾಲಿಟಿ ಅದು, ಅದರಲ್ಲೇ ಎರಡನೇ ಕ್ವಾಲಿಟಿ ನಮ್ದು ಇದು ಹಳ್ಳಿ ಕಾರ್ ಅಂದರೆ. ಇದಕ್ಕಿಂತ ಲೋ ಕ್ವಾಲಿಟಿ ಬಂದರೆ ಅದು ಪ್ರಯೋಜನ ಇಲ್ಲ, ಪ್ರಯೋಜನಕ್ಕೆ ಬರೋದೂ ಇಲ್ಲ ಅದು. ಹಾಗಾಗಿ ಹೇ
ಲೋ ಕ್ವಾಲಿಟಿ ಅಂದ್ರೆ ಅದೇ ಸಿಂಧಿ ಜೊತೆ ಕ್ರಾಸ್ ಆಗಿರ್ತಾವ.
ಕ್ರಾಸಿಂಗ್ ಮಾಡ್ತಾರೆ. ಇಲ್ಲ ಇನ್ನೊಂದು ಥರ ಇದೆ ಜಾತಿ, ಇದರಲ್ಲಿ ನಮ್ಮ ಹಳ್ಳಿಕಾರಲ್ಲಿ ಇನ್ನೊಂದು ಇದಕ್ಕಿಂತ ಲೋ ಕ್ವಾಲಿಟಿ ಇಷ್ಟು ಗಡ್ಡ ಬರುತ್ತೆ, ಒಂದು ತುಂಡು ಉದ್ದು ಬೀಸ್ ಬರಲ್ಲ ನೋಡಿ. ಇದೆಲ್ಲ ಇದೆ ಶೋಕಿ ಎತ್ತು ಬರುತ್ತೆ, ಇದರಲ್ಲಿ ಯಾವುದ್ರಲ್ಲೂ ಬರೋದಿಲ್ಲ. ಇದರಲ್ಲಿ ನೋಡಿ, ಇದರಲ್ಲಿ ಶೋಕಿ ಎತ್ತು ಬರುತ್ತೆ ಇದರಲ್ಲಿ. ಆಮೇಲೆ ಆಕಳದ ಇದೆಲ್ಲ ನೋಡಿ, ಇದ್ರ ಪಕ್ಕ ಇದೆಲ್ಲ ಇದು ಶೋಕಿ ಎತ್ತಿ ಬರುತ್ತೆ ನೋಡಿ, ಅದು ಹೋಗುತ್ತಲ್ಲ ಅದರಲ್ಲೂ ಬರುತ್ತೆ. ಮತ್ತು ಆ ಕಡದು ಕೊಳ್ಳೂರು ಇದೆಯಲ್ಲ ಅದರಲ್ಲಿ ಬರುತ್ತೆ.
ಹೀಗಾಗಿ ಇನ್ನು ಹಿಂದ್ಗಡೆ ನೋಡಿ, ಅದರಲ್ಲೂ ಶೋಕಿ ಎತ್ತು ಬರುತ್ತೆ. ಕೊಳ್ಳೂರಿ ಹಾಕಿದ್ದೀವಲ್ಲ, ಇದೆಲ್ಲ ಹಾಲು ಕೂಡ ಹಸು ನಮ್ಮನ್ನು ಹೊಂದ್ಕೊಂಡಿದ್ದಾವೆ, ಹಾಲು ಬರುತ್ತಿರಲ್ಲ. ಇವೆಲ್ಲ ಶೋಕಿ ಬರೋ ಅಂಥ ಹಸುಗಳಿವು. ಎತ್ತು ಕರು ಬರ್ತವೆ, ಗಾಡಿ ರೇಸ್ಗೆ ಆಗಿರ್ಬೋದು, ಶೋಕಿಗೆ ಆಗಿರ್ಬೋದು, ಬಂಬಟಾದ ಕರು ಒಂದೇ ನಂಬರ್. ಇಲ್ಲ ಸರ್, ನಾವೊಂದು 100 ಗಂಟೆ ಸಾಕಬೇಕು ಅಂತ ಉದ್ದೇಶಕ್ಕೆ ಹೋಗಿದ್ದೆ, ಕೊಟ್ಟಿರಲಿಲ್ಲ. ಒಂದೆರಡು ವರ್ಷ ಕರು ಪರು ಏನೂ ಕೊಟ್ಟಿರಲಿಲ್ಲ. 80 ರಾಸು ಯಾವಾಗ ಆಯಿತು, ಮಳೆಗಾಲ ಹಂಗೆ ಹೋಯ್ತು. ಹೋದ್ನೇ ವರ್ಷ ಮೇವು ನೀರು ಭಾರಿ ಕೊರತೆ ಆಯಿತು, ಒಂದು 10 ದನ ಸತ್ತು. ಒಂದು 80 ರಾಸು ಮಾಡಿದ್ದೆ, 100 ಕತ್ತಬೇಕು ಅಂತ. ಮಳೆಗಾಲ ಕಡಿಮೆ ಆಯಿತು. ಅವಾಗ ಏನಾಯಿತು, ನನಗೆ ಭಾಳ ಹಿಂಸೆ ಆಗ್ಬಿಡ್ತು. ಒಂದು 10, 15, 20 ರಾಸು ಹೋಗ್ಬಿಟ್ಟು. ಹಾಗಾಗಿ ಆಮೇಲೆ ಗಂಡುಗರು ಬಂಡುಗಳೆಲ್ಲ ಕಳೆದು ಒಂದು 50 ರಾಸಿಗೆ ತಗೊಂಬಂದೆ. ಈಗ ಆಲ್ರೆಡಿ ನಮ್ಮ ಹತ್ರ ಒಂದು 50 ರಾಸು ಇದೆ
ಸಿಂಧಿ ಹಸುಗಳು ಯಾವಾಗ ಸ್ಟಾರ್ಟ್ ಆಯ್ತು, ಹೆಂಗ್ ಸ್ಟಾರ್ಟ್ ಆಯ್ತು ಅದು?
ಸರ್. ಸಿಂಧಿ ಎಲ್ಲ ಬಂದಿದ್ದು ನಾನು ಕಾಣಂಗೆ ಈಗ ಬಂದಿದ್ದು. ಈಗೆಲ್ಲ ಒಂದು 15-20 ವರ್ಷದಿಂದ ಸಿಂಧಿ ಅದು ವಿದೇಶಿ ತಳಿ ಅಂತೇಳಿ ಅದು ದೇಶ ಬಿಟ್ಟೋಗಿ ಯಾವುದೋ ದೇಶದಲ್ಲಿ ನಿಮ್ಮಂಥವ್ರು ಯಾರೋ ಒಬ್ರು ತಂದು ದಲ್ಲಾಳಿಗಳು ಇಲ್ಲಿ ಈಗ ಅಕ್ಕಪಕ್ಕ ಹಳ್ಳಿ ಟೌನ್ ಈಗ ಬಿಟ್ಟು ಅದು ಜಾಸ್ತಿ ಹಾಲು ಕೊಡುತ್ತೆ, ಇದು ನಮ್ಮ ಹಳ್ಳಿ ಕರಿಗಿಂತ ಜಾಸ್ತಿ ಹಾಲು ಕೊಡುತ್ತೆ ಅಂತೇಳಿ ನಾವು ಒಂದು ವಿಚಾರದಲ್ಲಿ ನಾವು ಇದು ಮಾಡ್ಕೊಂಡಾಗ ಆಗ ಒಬ್ರಿಗೊಬ್ರು ಒಬ್ರಿಗೊಬ್ರು ಅದನ್ನೇ ಕರ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಇದನ್ನು ಮಸಿಸ್ಬಿಟ್ರು ನಾಟಿನ, ಯಾವುದೋ ನಮ್ಮ ಹಳ್ಳಿಕಾರ ಅನ್ನೋದನ್ನು ಇದನ್ನು ತೆಗೆದುಬಿಟ್ರು. ಆವಾಗ ನಮ್ಮದ ಹಳ್ಳಿಕಾರು ದನ ಅಂತಕ್ಕದ್ದು ಕಡಿಮೆ ಆಯಿತು. ಹಂಗೆ ಮಾಡ್ಕೊಂಡು ಅವ್ರು ಅದನ್ನು ಹೆಚ್ಚಿಸ್ಬಿಟ್ರು, ಇದನ್ನು ಕಳೆದ್ಬಿಟ್ರು ಹಳ್ಳಿಕಾರ ಹಸುನ. ಹಾಗೆ ಮಾಡಿಬಿಟ್ರು ಸರ್ ಇದೆಲ್ಲ. ಅದೆಲ್ಲ ಈಗ ಬಂದು ವಿದೇಶಿ ತಳಿ, ಅದ್ರ ಹಾಲು ಮತ್ತು ಮೊಸರಾಗಿರ್ಬೋದು, ಅದ್ರ ತುಪ್ಪ ಆಗಿರ್ಬೋದು, ಯಾವುದು ಸಂಸಾಟಿ ಬರೋಕ್ಕಾಗೋದಿಲ್ಲ ಸರ್. ಇದ್ರ ಮುಂದೆ ಸಂಸಾಟಿ ಬರೋದು ಇಲ್ಲ. ಅದು ತಿಂದಷ್ಟಕ್ಕೂ ಮನುಷ್ಯನಿಗೆ ಪಾಯ್ಸನ್, ವಿಷ ಕುಡಿಯೋದೇ ಬೇಡ. ಅದ್ರ ಹಾಲು ಕುಡಿದ್ರೆ ಆ ಮಟ್ಟಕ್ಕೆ ಆಗೋಗ್ಬಿಡ್ತಾನೆ. ಅದ್ರ ಹಾಲು ಕರೆದ್ರು ಅಷ್ಟೇ, ಅದನ್ನು ಸಗಣಿ ತೆಗೆದ್ರು ಅಷ್ಟೇ, ಅದು ಏನು ಮಾಡಿದ್ರು ಅಷ್ಟೇ. ಇದೇ ನಮ್ಮ ನಾಟಿ ದನ ಏನು ಬೇಕಾದ್ರೂ ಮಾಡಲಿ, ಹಳ್ಳಿಕಾರ ತಳಿ ಇದೆಯಲ್ಲ, ಇದನ್ನು ಯಾವ ಮಟ್ಟಕ್ಕೆ ಬರೋ ಬರಲಿ, ಇದ್ರಲ್ಲಿ ಔಷಧಿ ಗುಣ ಇದೆ, ಒಳ್ಳೆ ಪೌಷ್ಟಿಕಾಂಶದ ಹಾಲಿದೆ, ಒಳ್ಳೆ ಬೆಣ್ಣೆ ಮೊಸರು ತುಪ್ಪ ಅಂತಕ್ಕದ್ದು. ಇದು ಘಮ ಘಮ ಹೆಚ್ಚು ಕಮ್ಮಿ 10 ಮೀಟ್ರ್ ದೂರಕ್ಕೆ ತುಪ್ಪ ಕಾಸ್ಬೇಕಾದ್ರೆ 10ರಿಂದ 20 ಮೀಟ್ರು ಘಮ ಕೊಡುತ್ತೆ. ಆಮೇಲೆ ಇದಂತೂ ಇನ್ನೂ ಪ್ರಸಿದ್ಧವಾದಂಥದ್ದು, ಭಾಳ ಪ್ರಸಿದ್ಧವಾದಂಥ ತುಪ್ಪ, ಹಾಲು ಮೊಸರು ಭಾಳ ಬರುತ್ತೆ. ಇದ್ರ ತುಪ್ಪ ಕಾಸ್ಬಿಟ್ರೆ ಎಲ್ಲ ಒಂದು ನೈಟ್ ಇಟ್ಟು ಬೆಳಗ್ಗೆ ಮುಚ್ಚಳ ತೆಗೆದ್ರೆ ಅದನ್ನು ಸಕ್ಕರೆ ಬಂದಿರುತ್ತಲ್ಲ, ಸಣ್ಣ ಸಕ್ಕರೆ, ಆ ಥರ ಬರುತ್ತೆ ಇದ್ರ ತುಪ್ಪ. ಎಲ್ಲ ಅರಿಶಿನ ಕಲ್ಲರು, ಅದ್ರ ಕಲ್ಲರೇ ಬೇರೆ. ಇಲ್ಲ ಸರ್, ಇದರಲ್ಲಿ ನಮಗೆ ಈಗ ಇದೆಲ್ಲ ಯೂಟ್ಯೂಬ್ ಅದು ಇದು ಎಂತನ ಮಾಡಿದ್ರಲ್ಲ, ಈಗ ಜನಗಳಿಗೆ ನಿಮ್ಮ ಹತ್ರ ಬಿಟ್ರಲ್ಲ, ಇದ್ರ ವಿಚಾರದಲ್ಲಿ ಸ್ವಲ್ಪ ಜನ ಫೋನ್ ಮಾಡಿದ್ರು. ಈಗ ನಮ್ಮ ಹತ್ರ ಯಾವುದು ತೆಗಿಯೋ ಅಂತ ಅವಶ್ಯಕತೆ ಇಲ್ಲ. ಈಗ ಇವೆಲ್ಲ ಪಲಿರ ಅಂತ ಹಸುಗಳು ನಮ್ಮಲ್ಲಿ ಸ್ವಲ್ಪ ಹಾಲು ಕಡಿಮೆ, ತುಪ್ಪ ಗಿಪ್ಪ ಬೆಣ್ಣೆ ಏನು ಸಿಗೋದಿಲ್ಲ ಸರ್ ನಿಮ್ಮಲ್ಲಿ. ನೀವು ಎಷ್ಟು ಬೇಕಾದ್ರೂ ದುಡ್ಡು ಕೇಳಿ ನಾವು ಕೊಡ್ತೀನಿ ಅಂತಲೂ ಆರ್ಡ್ರ್ ಮಾಡಿದ್ರು. ಯಾರು ಅಫೀಸಲ್ಗಳೆಲ್ಲ ಆರ್ಡ್ರ್ ಮಾಡಿದ್ರು. ಇಲ್ಲ ಸರ್, ನಮ್ಮ ಹತ್ರ ಯಾವುದು ತುಪ್ಪ ಮತ್ತು ಇನ್ನೊಂದು ಯಾವುದು ಸಿಗೋದಿಲ್ಲ. ಈಗ ಸಿಗಬೇಕಾದ್ರೆ ನಾನೇ ನಿಮಗೆ ಕಾಲ್ ಮಾಡಿ ತಿಳಿಸ್ತೀನಿ, ತಗೊಂಡೋಗಿ ಅಂದೆ. ಆಮೇಲೆ ನಮಗೆ ದುಡ್ಡು ಕಾಸೇನು ಬೇಡ, ನೀವೇನು ದಾನ ಪ್ರೀತಿ ಇದ್ದರೆ ಇಲ್ಲ ಒಂದೆರಡು ಚೀಲ ಫೀಲ್ಡ್ ಕೊಡಿ, ಇಲ್ಲ ಅದಕ್ಕಿಂತ ಒಂದೆರಡು ಹುಲ್ಲು ಕೊಡಿ, ಬೇಕಾ ಒಂದು ಕೆ ಜಿನ ಒಂದು ಅರ್ಧ ಕೆ ಜಿನ ಏನನ್ನ ಸಂತಿಟ್ಟು ಮಾಡಿ ನಾವು ನಿಮಗೆ ಕಳಿಸ್ತೀನಿ ಸರ್. ಆ ಟೈಮಲ್ಲಿ ಫೋನ್ ಮಾಡ್ತೀನಿ. ಈಗ ಇನ್ನೊಂದು ತಿಂಗಳು 20 ದಿವಸ ಎಲ್ಲ ಫಲ ಇರೋ ಹಸುಗಳಿದು. ಈಗ ಇಲ್ಲಿ 25 ರಾಸಿದೆ, 25 ಎಲ್ಲ ಫಲ ಮಾಡೈತೆ. ಈಗ ಇನ್ನೊಂದು ತಿಂಗಳು ಬಿಟ್ಟರೆ ನಂದೇ ಈಗ ಹೆಚ್ಚು ಕಡಿಮೆ ಎಲ್ಲರೂ ಹಾಲು ಕರಿತೀನಿ ಅಂತ ಅಂದರೆ ಒಂದು ಹಸುಗೆ 2-2 ಲೀಟ್ರ್ ಅಂದ್ರೂ ನನ್ನ 100-120 ಲೀಟ್ರ್ ಹಾಲಾಗುತ್ತೆ. ಯಾವುದು ತೆಗೆಯೋದಿಲ್ಲ ನಾನು. ಯಾಕೆಂದರೆ ನನ್ನ ದನಗಳು ಬೆಳಿಬೇಕು, ಕರುಗಳು ತಡೆಯೋದಿಲ್ಲ, ಸದಾ ಬಿಡುತ್ತೆ ಹಾಲು ಕರೆದು ಬಿಟ್ರೆ. ಆಮೇಲೆ ಇದ್ರ ಗಿಣ್ಣದ ಹಾಲು ಅಂತ ಬರುತ್ತೆ, ಇದಂತೂ ಭಾರಿ ಪ್ರಸಿದ್ಧವಾದಂಥ ಹಾಲು ಸರ್. ಇದನ್ನು ತಿಂದರೆ ಬಹಳ ದೊಡ್ಡ ಮಾತು. ಆ ರೋಗ ಇರೋ ಅಂಥ ಮನುಷ್ಯನುವೇ ಹುಲಿ ಆಗಿಬಿಡ್ತಾನೆ. ಕರು ಹಾಕಿ ಒಂದು 6 ರಿಂದ 7 ತಾಸು ಮೇಲೆ ಅದರ ಹಾಲು ಬರುತ್ತೆ, ಕೆಂಪು ಹಾಲು. ಅದನ್ನು ನೀಟಾಗಿ ಕಾಸ್ಕೊಂಡು ಅದನ್ನು ಒಂದು ಒಂದು ಗಿಣ್ಣದ ಥರ ಬರುತ್ತೆ, ಈ ಥರ ಕುಯ್ಯೋ ಥರ, ಆ ಥರ ಎಲ್ಲ ಮಾಡ್ಕೊಂಡು ಮಾಡಿದ್ರೆ ಅದನ್ನು ತಿಂದರೆ ಮನುಷ್ಯನಿಗೆ ರೋಗನೇ ಹೋಯ್ತು ಅಂತ, ಅಲ್ಲಿಗೆ ಆ ಸತ್ತೋಗಂಥ ಮನುಷ್ಯನ ಉಳ್ಕಂಡ ಅಂತ ಆ ಥರದ ಪ್ರಸಿದ್ಧವಾದ ಬರುತ್ತೆ. ಅದನ್ನು ನಾವು ತೆಗಿಯಂಗಿಲ್ಲ. ಹಾಲು ತೆಗೆದ್ರೆ ಕರು ಉಳಿಯೋದಿಲ್ಲ. ಅದನ್ನೇ ಕುಡಿಬೇಕಾದ ಹುಟ್ಟಿ 2 ರಿಂದ 3 ದಿವಸ ಆ ಹಾಲನ್ನೇ ಕುಡಿಬೇಕು. ಈಗ ಎಷ್ಟು 9 ತಿಂಗಳಿಂದ ಕಟ್ಟಿದೆ ಅದು. 9 ತಿಂಗಳ ಹಾಲು ಅದನ್ನು ಕುಡಿದ್ರೆ ಕರು ಬದುಕೋದು. ಆ ಗಿಣ್ಣದಲ್ಲಿ ಕುಡಿಲ್ಲ ಅಂದ್ರೆ ಕರು ಬದುಕೋದಿಲ್ಲ, ಹಾಗೆ ಮಾಡುತ್ತೆ.
ಈಗ ನಿಮ್ ಕೊನೆದಾಗಿ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈ ವಿಡಿಯೋ ನೋಡಿದವರಿಗಾಗ್ಲಿ, ಇಲ್ಲಾಂದ್ರೆ ಹಳ್ಳಿಕಾರ್ ಉಳಿಸ್ಬೇಕು ಅನ್ನೋರಾಗ್ಲಿ, ರೈತರಿಗಾಗ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರ ಮಲ್ಲೂ ಒಂದೊಂದು ಹಳ್ಳಿಕಾರ್ ಕಟ್ಟಬೇಕು ಸರ್ ಅವರು. ನಮ್ಮ ರೈತರಾಗಲಿ, ನಮ್ಮ ರೈತರ ಮಕ್ಕಳಾಗಲಿ, ಒಬ್ರು ಅಭಿಷಲ್ಲೇ ಆಗಲಿ, ಇಲ್ಲ ಅಥವಾ ಒಬ್ರು ದುಡ್ಡಿರೋರೇ ಆಗಲಿ, ದುಡ್ಡಿಲ್ದವರೇ ಆಗಲಿ, ಪ್ರತಿಯೊಂದು ನಮ್ಮ ಮಕ್ಕಳನ್ನ ಈಗ ಯಾವ ರೀತಿ ನಾವು ಒಂದು ದುಡ್ಡಿಲ್ಲ ಅಂತ ಒಂದು ಹುಷಾರಿಲ್ದಂಗೆ ಆಗುತ್ತೆ, ಅವಾಗ ನಾವು ದುಡ್ಡಿಲ್ಲ ಅಂತ ಬಿಡೋಕ್ಕಾಗತ್ತಾ? ಆ ಥರಕ್ಕೆ ಇದನ್ನು ಒಂದು ಕಷ್ಟಪಟ್ಟು ಎಲ್ಲಾದರೂ ಒಂದು ಕರುನ ಒಂದು ಹಸುನ ತಗೊಂಡು ಪ್ರತಿಯೊಂದು ಮನೆಯಲ್ಲೂ ನಮ್ಮ ಹಳ್ಳಿಕಾರ ಸಂತತಿನ ಉಳಿಸ್ಕೊಂಡು ಪ್ರೀತಿಯಿಂದ ಬಳಸ್ಕೊಳ್ಳಿ. ನಿಮ್ಮ ಮನೆ ಮಕ್ಕಳಿಗೆ ಒಳ್ಳೇದಾಗತ್ತೆ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗತ್ತೆ. ಈ ಥರ ಎಲ್ಲ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಯಾರೇ ಆಗಲಿ ಖಂಡಿತವಾಗ್ಲೂ ನಿಮ್ಮ ಒಂದು ಕೋಟಿಗಟ್ಟಲೆ ಮನೆ ಕಟ್ಸ್ಬೋದು ನೀವು. ಆ ಮನೆಗೆ ನಮ್ಮ ಬಸವಣ್ಣ ಅಲ್ಲಿ ಕಾಲಿಟ್ಕೊಂಡು ಅದ್ರೊಳಗಡೆ ಇದ್ದ ಅಂದರೆ ನಿಮ್ಮ ಮನೆಯಲ್ಲಿ ಏನು ದೋಷ ಬರಲ್ಲ, ಯಾವ ದೋಷನೂ ಬರಲ್ಲ. ನೀವು ಏನೇ ಮಾಡಿದ್ರು ಆ ದೋಷ ಅಂತಕ್ಕಂಥ ಭಾಗದಿಂದ ಆಚೆಲ್ಲೇ ಇರ್ತವೆ. ನಮ್ಮ ಬಸವಣ್ಣರಿಗೂ ಮನೆ ಒಳಗಡೆ ಯಾವುದು ಬರೋದಿಲ್ಲ. ಅಲ್ಲಿ 330 ಕೋಟಿ ದೇವನ್ ದೇವತೆ ಇರ್ತಾರೆ ಒಳಗಡೆ, ಯಾರು ಬರೋಕ್ಕೆ ಅವಕಾಶ ಕೊಡೋದಿಲ್ಲ. ನೋಡಿ, ನಮ್ಮ ಬಸವಣ್ಣ ಇದ್ದಾನಲ್ಲ, ಇವನು ಕೋಡಲ್ಲಿದ್ದಾನೆ, ಇವನು ಕೊರಳಲ್ಲಿದ್ದಾನೆ, ಇವನು ಮೈಲಿದ್ದಾನೆ, ಪ್ರತಿಯೊಂದು ಜಾಗ ಎಲ್ಲಿ ಮುಟ್ತಿ ಇಲ್ಲೆಲ್ಲ ಇದ್ದಾನೆ ಅವನು ನಮ್ಮ ಬಸವಣ್ಣ. ದೇವನ್ ದೇವತರಿದ್ದಾರೆ ಸರ್. ಹಾಗಾಗಿ ಅದನ್ನು ಹೇಳೋದಕ್ಕೆ ನಾನು ಆಸೆ ಪಡ್ತೀನಿ. ಈಗ ಅವ್ರಿಗೆ ಏನು ಹೇಳಬೇಕು ಅಂತ ಅಂದರೆ, ಈಗ ಒತ್ತು ಎತ್ತು ನಮ್ಮ ತಂದೆ ತಾಯಿ ಅವತ್ತಿನ ಕಾಲದಿಂದ ನಮ್ಮ ತಾಯಿ 1 ವರ್ಷ 6 ತಿಂಗಳು ನಮ್ಗೆ ಹಾಲು ಕುಡಿಸಿರುತ್ತೆ. ಪ್ರತಿಯೊಂದು ದಿವಸ ನಾನು ಸಾಯೋವರೆಗೂ ನಮ್ಮ ಬಸವಣ್ಣ ಹಾಲು ಕುಡ್ಸ್ಯಾನಲ್ಲ. ಈಗ ನಮ್ಮ ತಂದೆ ತಾಯಿ ವಯಸ್ಸಾಯ್ತೆ ಅಂದ್ಬಿಟ್ಟು ನಾವೇನಾದರೂ ಅವ್ರನ್ನ ಕಸಾಯಖಾನೆ ಹಾಕಿ ಅನಾಥಾಶ್ರಮಕ್ಕಾಗತ್ತಾ? ಹಾಗಂತೂ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಯಾಕೆ ಅಂದರೆ ಅವನ ಹಾಲು ಮೊಸರಾಗಲಿ ಮತ್ತೊಂದು ಅವನು ನಮ್ಮನ್ನು ಸಾಕಿರೋನೇ ಬಸವಣ್ಣ.
ಹಂಗೇನಾದ್ರು ಕೊಡೋರಿದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಸಾಕ್ತೀರಾ?
ಖಂಡಿತ ಸಾಕತ್ತೀನಿ. ಆದಷ್ಟಕ್ಕೂ ನಮ್ಮವೇ ಜಾಸ್ತಿ, ಆದರೂ ನಾವು ಸಾಕತ್ತೀವಿ ಅಂಥದನ್ನು. ವಯಸ್ಸಾದಂಥ ಕಾಲದಲ್ಲಿ ಸಾಯ ಅಂಥದನ್ನು ತಂದು ನಮ್ಮ ಹತ್ರ ಬಿಟ್ಟರೆ ಫ್ರೀಯಾಗಿ ಕೊಟ್ಟು ನಿನ್ನೇನೋ ಸಾಕಪ್ಪ ಇರೋವರೆಗೂ ಜೀವನ ಮಾಡಿಸು ಅಂದ್ರೆ ನಾನು ಮಾಡಿಸಿ ಅದನ್ನು ಮಣ್ಣು ಮಾಡೋಕೆ ರೆಡಿ ಇದ್ದೀನಿ. ಹಂಗಾಗಿ ಇದನ್ನು ಹಂಗೆ ಮಾಡಬಾರ್ದು. ಯಾಕೆ ಅಂದರೆ ನಮ್ಮ ತಾಯಿ 6 ತಿಂಗಳ ವರ್ಷ ಹಾಲು ಕುಡಿಸಿರ್ತಾಳೆ, ಇವಳು ನಮ್ಮ ಸಾಯೋವರೆಗೂ ಹಾಲು ಕುಡಿಸಿರ್ತಾಳೆ.